Hi hello, welcome to Bangalore life story ಚಾನಲ್ಗೆ. ಇವತ್ತು ಗಣೇಶ ಬೆಳಿಗ್ಗೆ, ಇವತ್ತು ಗೌರಿ ಹಬ್ಬ, ನಾಳೆ ಗಣೇಶ ಇದೆ. ಅದಕ್ಕೆ ಸ್ವಲ್ಪ ಪೂಜೆ ಸಾಮಾನೆಲ್ಲ ತರೋಕ್ಕೆ ಇಲ್ಲೇ ನಮ್ಮ ಮನೆ ಹತ್ರ ಸ್ವಲ್ಪ ನಿಯರೆಸ್ಟಾಗಿ ಒಂದು ಮಾರ್ಕೆಟ್ ಇದೆ. ಆ ಮಾರ್ಕೆಟ್ಗೆ ಹೋಗಿ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬರೋಣ. ಒಂದು ಲೀಸ್ಟ್ ಹಾಕ್ಕೊಂಡಿದ್ದೀನಿ, ಇದು ಇದು ಬೇಕು ಅಂತ. ಆ ಲೀಸ್ಟ್ ಪ್ರಕಾರ ಎಲ್ಲ ತೊಗೊಂಡು ಬಂದುಬಿಟ್ರೆ ಒಂದು ಒಂದು ಕೆಲಸ ಕಂಪ್ಲೀಟ್ ಆಗುತ್ತೆ. ತುಂಬ ಲೇಟಾಗಿ ಹೋಗ್ಬಿಡ್ತು. ಮನೇಲೂ ಕೂಡ ಸ್ವಲ್ಪ ಕೆಲಸ ಇತ್ತಾ, ಅದು ಮುಗಿಸ್ಕೊಂಡು ಹೋಗೋಷ್ಟ್ರಲ್ಲಿ ಲೇಟಾಗೋಯ್ತು. ಏನು ಮಾಡೋದು, ಇನ್ನೂ ನಮ್ಮ ಮನೆಯವ್ರು ಬಂದಿಲ್ಲ. ಅದಕ್ಕೆ ಏನು ಮಾಡಿದೆ, ನಾನು ನನ್ನ ಮಗ ಇಬ್ಬರು ಸೇರ್ಕೊಂಡು ಹೋದ್ವಿ. ನನ್ನ ಮಗಳನ್ನ ಮನೇಲೇ ಬಿಟ್ಟಿದ್ದೀವಿ, ನನ್ನ ತಂಗಿಯರೆಲ್ಲ ಮನೇಲೇ ಇದ್ದಾರೆ. ಅದಕ್ಕೆ ನಾನು ನನ್ನ ಮಗ ಇಬ್ಬರು ಹೋಗಿ ಬೇಗ ಬೇಗ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬಂದುಬಿಡೋಣ ಅಂತ ಬಸ್ ಹತ್ತಿದ್ದೀವಿ. ನೋಡು, ಅವನು ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹಠ ಮಾಡ್ತಾಯಿದ್ನಾ, ಹೆಂಗೋ ಬರಲಿ ಬಿಡು ಅಂತ ಕರ್ಕೊಂಡು ಹೋದೆ. ತುಂಬ ಲೇಟ್ ಆಗೋಗುತ್ತೆ, ಲೇಟ್ ಆಗೋಯ್ತು. ಸ್ವಲ್ಪ ಬೇಗ ಹೋಗೋಣ, ಅದು ಬೇರೆ ಮಳೆ ಬರೋ ಥರ ಇದೆ. ಹೆಂಗಿರುತ್ತೋ ಗೊತ್ತಿಲ್ಲ ಮಾರ್ಕೆಟಲ್ಲಿ, ನೋಡೋಣ. ಅಂದರೆ ಏನು ಗೊತ್ತಾ, ಇದು ಡೈಲಿ ಮಾರ್ಕೆಟ್ ಇರಲ್ಲ. ಹಬ್ಬ ಟೈಮಲ್ಲೇ ಸುತ್ತಮುತ್ತ ಹಳ್ಳಿಗಳಿಂದ ಸೇಲ್ ಮಾಡೋಕ್ಕೆ ಬಂದು ಇಲ್ಲಿ ಹಾಕ್ಕೊಂಡಿರ್ತಾರೆ ಮಾರ್ಕೆಟ್ ಥರ. ಎಲ್ಲರೂ ಒಂದು ಒಂದು ಇದನ್ನು ಮಾರ್ಕೆಟ್ ಥರ ಮಾಡ್ಕೊಂಬಿಟ್ಟಿರ್ತಾರೆ. ಅಲ್ಲಿ ಸಖತ್ತಾಗಿ ಎಲ್ಲ ಐಟಮ್ ಒಂದೇ ಕಡೆ ಸಿಕ್ಬಿಡುತ್ತೆ. ಹೋಗ್ಬಿಟ್ರೆ ಪಟ್ ಅಂತ ಎಲ್ಲ ತೊಗೊಂಡು ಬರೋಣ ಅಂದರೆ ಏನು ಹೂವಿನ ರೇಟ್ ಗಗನಕ್ಕೇರಿದೆ ಅಂದರೆ, ಹಬ್ಬ ಹಬ್ಬ ಹೂಗಳ ಹಬ್ಬ ಆ ಥರ ಎಲ್ಲರಿಗೂ ಒಂದು ಟೈಮ್ ಬರುತ್ತೆ ಅಂದರೆ ಹೂಗಳಿಗೆ ಒಂದು ಟೈಮ್ ಬರುತ್ತೆ. ಅದು ಹಬ್ಬ ಬಂದಾಗ ಹೂಗಳ ಟೈಮು. ಓ, ಈಗ ರೋಡ್ ಕ್ರಾಸ್ ಮಾಡ್ತಾಯಿದ್ದೀನಿ. ಯಪ್ಪ, ಎಷ್ಟು ಅಂದರೆ ಈ ವಿಡಿಯೋದಲ್ಲಿ ನಿಮ್ಗೆ ಗೊತ್ತಾಗ್ತಾ ಇಲ್ಲ ಏನೋ, ಸಖತ್ ಜನ ಅಂದರೆ ಜನ ಇದ್ದರು. ಹೆಚ್ಚು ಅಂದರೆ ರೋಡ್ ಕ್ರಾಸ್ ಮಾಡೋದು, ವೀಡಿಯೋ ಮಾಡ್ಕೊಂಡು ರೋಡ್ ಕ್ರಾಸ್ ಮಾಡೋದೇ ಸಿಕ್ಕ ನಾರ್ಮಲಾಗಿ ರೋಡ್ ಕ್ರಾಸ್ ಮಾಡೋದೇ ದೊಡ್ಡ ಕಷ್ಟ ಅಂತ, ಅದರಲ್ಲಿ ವೀಡಿಯೋ ಮಾಡ್ಕೊಂಡು ರೋಡ್ ಕ್ರಾಸ್ ಮಾಡೋದಿದೆ ಅಲ್ವಾ, ಅದರಷ್ಟು ರಿಸ್ಕ್ ಯಾವುದೂ ಇಲ್ಲ. ಬನ್ನಿ ಹೂದ ರೇಟ್ ಕೇಳೋಣ ಅಂತ ಹೋದೆ. ಹೂದ ರೇಟ್ ಎಷ್ಟು ಹೇಳಿದ್ರು ಗೊತ್ತಾ? ಒಂದು ಮೊಳ ಇನ್ನೂರು ರೂಪಾಯಿ, ಮಾರು ಸಿಕ್ಸ್ ಹಂಡ್ರೆಡ್ ಏನೋ ಹೇಳಿದ್ರು. ಸಖತ್ ರೇಟ್ ಅಂದರೆ ಸಖತ್ ರೇಟು. ನಮಗೆ ಎಷ್ಟು ಬೇಕೋ ಅಷ್ಟೇ ಸ್ವಲ್ಪ ಸ್ವಲ್ಪ ಎಲ್ಲ ಶಾಪಿಂಗ್ ಮಾಡಿದೆ ಅಪ್ಪ. ಆಲ್ಮೋಸ್ಟ್ ಬ ಚೆಂಡು ಹೂವು ಕೂಡ ರೇಟ್ ಆಗಿಬಿಟ್ಟಿದೆ ಅಪ್ಪ. ಏನು ರೇಟ್ ಅಂದರೆ ಆ ರೇಟು. ಒಂದು ಹಬ್ಬ ಅಂದಮೇಲೆ ಅದು ಕಾಮನ್ ಅಲ್ವಾ. ನಮಗೆ ವರ್ಷಕ್ಕೊಂದು ಸರಿ ಬಂದರೆ ಅವ್ರಿಗೂ ವ್ಯಾಪಾರ ವರ್ಷಕ್ಕೊಂದು ಸರಿನೇ ಬರೋದು. ಅದು ಬೇರೆ ಮಳೆ ಬೇರೆ ಬರ್ತಾಯಿತ್ತು. ಒಬ್ಬರು ಆಂಟಿ ಸಿಕ್ಕಿದ್ರು, ಒಳ್ಳೆ ಆಂಟಿ. ಏನೇನು ಬೇಕೆಲ್ಲ ಒಬ್ರ ಹತ್ರನೇ ಪರ್ಚೇಸ್ ಮಾಡಿಬಿಟ್ಟೆ. ಅಲ್ಲಿ ಇಲ್ಲಿ ಸುತ್ತಾಡೋದ್ಕಿಂತ ಒಂದೇ ಒಬ್ರ ಹತ್ರನೇ ಪರ್ಚೇಸ್ ಮಾಡಿಬಿಡೋಣ ಅಂತ ಎಲೆ, ಹೂವು, ಬಿಲ್ಪತ್ರೆ, ಗರಿಕೆ ಎಲ್ಲನೂ ಒಬ್ಬರೇ. ಹೂವು ಕೂಡ ಆ ಆಂಟಿ ಹತ್ರನೇ ತೊಗೊಂಬಿಟ್ಟೆ. ಅದು ಬಾಳೆಹಣ್ಣು ಎಲ್ಲ ಫ್ರೆಶ್ ಆಗ್ತಿತ್ತು ಗೊತ್ತಾ ಐಟಮ್ ಫುಲ್ಲು. ಹಾಗೆ ಸ್ವಲ್ಪ ಪಕ್ಕದಲ್ಲೇ ಗಣೇಶ ಇತ್ತು, ಗಣೇಶ ಕೂಡ ನೋಡೋಣ ಅಂತ ಹೇಳ್ಬಿಟ್ಟು ಇದು ಪರ್ಚೇಸ್ ಮಾಡಿ ಗಣೇಶಗೆ ಹೋಗೋಣ ಅಂತ ಹೋದೆ. ಗಣೇಶ ಕೂಡ ಓಕೆ ರೇಟ್ ಪರವಾಗಿಲ್ಲ. ಬಟ್ ಏನಂದರೆ ನಾವು ವರ್ಷ ವರ್ಷ ಮನೆ ಹತ್ರನೇ ತೊಗೊಳೋದಲ್ವ, ಅಲ್ಲೇ ತೊಗೊಳ್ಳೋಣ ಅಂತ ಜಸ್ಟ್ ಕೇಳಿದೆ ರೇಟು. ಪರವಾಗಿಲ್ಲ, ಓಕೆ ಅಪ್ಪ, ನೆಕ್ಸ್ಟಿಂದ ನಾನು ಇಲ್ಲೇ ತೊಗೊಳ್ಳೋಣ ಅಂತ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಮನೆ ಹತ್ರ ಅಂತೂ ಸಿಕ್ಕಾಪಟ್ಟೆ ರೇಟು. ಮತ್ತು ನನ್ನ ನನ್ನ ಇವತ್ತು ಗೌರಿ ಹಬ್ಬ ಆಗಿರೋದ್ರಿಂದ ತಂಗಿ ಮಕ್ಕಳಿಬ್ಬರಿಗೂ ನಾನು ಬಳೆ ಪರ್ಚೇಸ್ ಮಾಡಿರಲಿಲ್ಲ. ಹೆಂಗೂ ಬಳೆ ಆಂಟಿ ಹತ್ರ ಕೇಳಿದೆ, ಮಕ್ಕಳದು ಬಳೆ ಇದೆಯಾ ಅಂತ ಹೇಳ್ಬಿಟ್ಟು, ಇದೆ ಅಂತ ಹೇಳಿದ್ರು. ಮತ್ತು ಇಬ್ಬರು ಮಕ್ಳಿಗೂ ಬಳೆನ ತೊಗೊಂಡೆ. ಮತ್ತು ಆಂಟಿ ಹತ್ರ ಮಾತಾಡಿದೆ, ಮಳೆ ಬೇರೆ ಬರ್ತಾಯಿತ್ತಲ್ಲ, ಪಾಪ ಆಂಟಿ ಹೇಳ್ತಿದ್ರು ಮಳೆ ಬರ್ತಾಯಿದೆ ಹೆಂಗೆ ಇವಾಗ ಅಂತ ಹೇಳ್ಬಿಟ್ಟು. ಆಮೇಲೆ ಆಂಟಿ ಹತ್ರ ಮಳೆ ಬಳೆ ತೊಗೊಂಡು ಮತ್ತೆ ಹಂಗೆ ಮುಂದೆ ಹೋದೆ. ನನ್ನ ಮಗ ವೆಯ್ಟ್ ಮಾಡ್ತಾಯಿದ್ದ. ನನ್ನ ಮಗನ ಅಲ್ಲೇ ಬಿಟ್ಬಿಟ್ಟು ಬಂದುಬಿಟ್ಟಿದ್ನ ಅವನು, ಯಾಕಂದರೆ ಎಲ್ಲ ಕಡೆಗೆ ಅವ್ನು ಕರ್ಕೊಂಡು ಸುತ್ತಾಡೋಕ್ಕಾಗ್ತಾ ಇರಲಿಲ್ಲ ಅಂತ ಕೂರಿಸ್ಬಿಟ್ಟು ಬಂದಿದ್ದೆ. ಅವ್ನು ಫುಲ್ ಅಳ್ತಾ ಇದ್ದ. ಇವಾಗ ಮನೆಗೆ ಬಂದೆ, ಇಷ್ಟು ತೊಗೊಂಡು ಕೈಯಲ್ಲಿ ಎತ್ಕೊಂಡು ಆ ಬಸ್ಸಲ್ಲಿ ಬರೋಷ್ಟರಲ್ಲಿ ಸಾಕಾಗೋಯ್ತಪ್ಪ. ಅದಾದಮೇಲೆ ಎಲ್ಲನೂ ಒಂದು ಕಡೆಗೆ ಈಗ ಅರೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ತೆಗಿತಾ ಇದ್ದೆ ನೋಡಿ. ಬಾಳೆಹಣ್ಣು ತುಂಬ ಫ್ರೆಶ್ಶಾಗಿ ಅಂದರೆ ಫ್ರೆಶ್ಶಾಗಿತ್ತಪ್ಪ. ಅದಾದಮೇಲೆ ಕೆಲವೊಂದು ಮಿಕ್ಸ್ ಫ್ರೂಟ್ಸ್ ತೊಗೊಂಡೆ. ಆಮೇಲೆ ಏನೇ ಏನಿದು ಸೀತಾಫಲ ತೊಗೊಂಡೆ. ಆಮೇಲೆ ಏನಿದು ಲಿಂಬೆಹಣ್ಣು ಎಷ್ಟು ದೊಡ್ಡ ದೊಡ್ಡದಾಗಿತ್ತು ಗೊತ್ತಾ, ಸಿಕ್ಕಾಪಟ್ಟೆ ದೊಡ್ಡದಾಗಿತ್ತು. ಆಮೇಲೆ ಮಿಕ್ಸ್ ಫ್ರೂಟ್ಸ್ ಅಂತೂ ಎಲ್ಲನೂ ಒಟ್ಟಿಗೆ ತೊಗೊಂಬಿಡೋಣ ಅಂತ ಒಂದೇ ಅಂಗಡಿಯಲ್ಲೇ ಎಲ್ಲನೂ ಒಂದೇ ಅಂಗಡೀಲಿ ಪರ್ಚೇಸ್ ಮಾಡಿಬಿಟ್ಟೆ. ಮಾವಿನ ಎಲೆ, ಊರ ಸೈಡೆಲ್ಲ ಮಾವಿನ ಎಲೆ ಗರಿಕೆ ಎಲ್ಲ ಫ್ರೀ, ಬಟ್ ಇಲ್ಲೆಲ್ಲಿ ಎಲ್ಲಿ ಸಿಗುತ್ತೆ, ಪರ್ಚೇಸ್ ಮಾಡೋಕ್ಕೂ ಕೂಡ ಸಿಗಲ್ಲ, ಕಷ್ಟ. ಹಬ್ಬ ಅಂತ ಮಾರ್ಕೆಟ್ ಹಾಕಿದ್ದಾರೆ, ಆ ಮಾರ್ಕೆಟಲ್ಲಿ ಎಲ್ಲ ಸಿಕ್ತು, ಇಲ್ಲ ಅಂದಿದ್ರೆ ಯಾವುದೂ ಸಿಗ್ತಾ ಇರಲಿಲ್ಲ, ತುಂಬ ಕಷ್ಟ ಆಗಿಬಿಟ್ಟಿರೋದು. ಮತ್ತು ಹೂವು ಸ್ವಲ್ಪ ತೊಗೊಂಡೆ ನಾನು. ಆಮೇಲೆ ಬಿಡಿ ಹೂವು ತೊಗೊಂಡಿದ್ದೀನಿ, ಅದನ್ನು ಕಟ್ಟೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಇದೆಲ್ಲ ಅರೇಂಜ್ ಮಾಡಿ ಗರಿಕೆ ಮತ್ತು ಅಡಿಕೆ, ಬಾಳೆ ಎಲೆ ಅಂತೂ ಸಿಕ್ಕಾಪಟ್ಟೆ ಕಷ್ಟ ಬಿಡು. ಹಬ್ಬ ಟೈಮಲ್ಲಿ ಮಾತ್ರ ಸಿಗೋದು, ಬೇರೆ ಟೈಮಲ್ಲೆಲ್ಲ ತುಂಬ ರಿಸ್ಕ್ ಸಿಗೋದು. ಅದು ಮುಗಿಸ್ಕೊಂಡು ಇದನ್ನೆಲ್ಲ ಅರೇಂಜ್ ಮಾಡಿ ಇನ್ನು ಗಣೇಶಂಗೆ ಬುಕ್ ಮಾಡಿರಲಿಲ್ಲ. ಮತ್ತೆ ಮನೆಗೆ ಬಂದು ಲಗೇಜ್ ಇಟ್ಬಿಟ್ಟು ಹೋಗಿ ಗಣೇಶನ ಬುಕ್ ಮಾಡಿ ಬರೋಕ್ಕೆ ಹೋಗ್ತಾಯಿದ್ದೀವಿ. ನನ್ನ ಮಗ ಫುಲ್ ಗಣೇಶದೆಲ್ಲ ದೊಡ್ಡ ದೊಡ್ಡ ಗಣೇಶ ಇದೆ, ನಾವು ಮನೇಲಿಡೋದು ಚಿಕ್ಕದಾಗಿ ತೊಗೊಳ್ಳೋಣ ಅಂದರೆ ಎಲ್ಲ ಗಣೇಶನ ಒಂದು ರೌಂಡ್ ನೋಡ್ಕೊಂಡು ಬರ್ತಾ ಇದ್ದಾನೆ. ಆದರೆ ಮಾತ್ರ ಸೂಪರಾಗಿತ್ತಪ್ಪ ಗಣೇಶ, ಒಂದೊಂದು ಗಣೇಶನೂ ತುಂಬ ಚೆನ್ನಾಗಿತ್ತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ಮತ್ತು ಮನೇಲಿ ಗಣೇಶ ಪೂಜೆನೂ ಕೂಡ ಹೆಂಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಮತ್ತು ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿಲ್ಲ ಅಂದರೂ ಅಟ್ಲೀಸ್ಟ್ ಕಮೆಂಟ್ ಆದರೂ ಮಾಡಿ. ನಾವು ಮುಂದಿನ ವೀಡಿಯೋ ಹೆಂಗೆ ಮಾಡಬೇಕು ಅಂತ ನಮಗೂ ಒಂದು ಐಡಿಯಾ ಬರುತ್ತೆ ಅಲ್ವಾ? ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ಲರಿಗೂ.
ಮತ್ತು ಗೌರಿ ಗಣೇಶ ಹಬ್ಬದ ಟೈಮಲ್ಲಿ ಯಾವ ಥರ ಹಬ್ಬ ಮಾಡಿದ್ವಿ ಮತ್ತು ಅದನ್ನು ಯಾವ ಥರ ಸೆಲೆಬ್ರೇಟ್ ಮಾಡಿ ಎಂಜಾಯ್ ಮಾಡಿದ್ವಿ. ನಾವು ಇಡೋದು ಒನ್ ಡೇನೇ ಅಷ್ಟೇ. ಒನ್ ಡೇ ಮಾರ್ನಿಂಗ್ ಇಟ್ಟು ಈವ್ನಿಂಗೆಲ್ಲ ತೆಗೆದುಬಿಡ್ತೀವಿ. ಅಂದರೆ ನನಗೂ ವರ್ಕ್ ಇರುತ್ತೆ, ತಂಗಿಯರು ಬೇರೆ ಊರಿಗೆ ಹೋಗ್ತಾಯಿದ್ದಾರೆ, ಅವರು ಬಂದು ತುಂಬ ದಿವಸ ಆಯಿತು, ಮತ್ತು ಜಾಸ್ತಿ ಟೈಮ್ ಇಡೋಕ್ಕಾಗಲ್ಲ. ಅದನ್ನು ಇಟ್ಟರೂ ಪ್ರೊಸೀಜರ್ ಪ್ರಕಾರ ನೋಡ್ಕೋಬೇಕು, ಎಲ್ಲ ರಿಸ್ಕ್ ಇದೆ. ಅದಕ್ಕೆ ಒನ್ ಡೇ ಇಟ್ಬಿಟ್ಟು ಕ್ಲೋಸ್ ಮಾಡೋಣ ಅಂತ ಒನ್ ಡೇ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ like, share, comment, subscribe. Thank you.